ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಹದಿನೇಳು. ಸೌಗಂಧಿಕಾ ದೇವಿಯವರ ಕೋಣೆಯಲ್ಲಿ ಸಿಕ್ಕ ವಸ್ತುವಿನ ಪರೀಕ್ಷೆಯ ಫಲಿತಾಂಶದ ಆಧಾರದ ಮೇಲೆ ಸೌಗಂಧಿಕಾ ದೇವಿಯವರ ಕೊಲೆ ಮಾಡಿರೋ ವ್ಯಕ್ತಿ ಒಬ್ಬ ಗಂಡಸು ಅನ್ನೋದು ಪತ್ತೆಯಾಗಿತ್ತು. ಅದೇ ವಿಷಯದ ಕುರಿತು ವಿಚಾರಣೆ ಮಾಡುವ ಸಲುವಾಗಿ ಸಾಮ್ರಾಟ್ ಹಾಗೂ ಮಾದೇವಯ್ಯ ಮತ್ತೊಮ್ಮೆ ವಿಸ್ಮಯ ಎಸ್ಟೇಟ್ನತ್ತ ಪ್ರಯಾಣ ಬೆಳೆಸಿದ್ರು. ಎಸ್ಟೇಟನ್ನ ದಾಟಿ ಒಳ ಬರುವ ವೇಳೆ ಮಾದೇವಯ್ಯ, ಸಾಹೇಬ್ರೆ ನೋಡಿದ್ರ, ಇವತ್ತು ಈ ಎಸ್ಟೇಟ್ನಲ್ಲಿ ಯಾರು ಕೆಲಸಗಾರರೇ ಕಾಣಿಸ್ತಿಲ್ಲ ಅಂದಾಗ ಎಸ್ಟೇಟ್ನ ಸುತ್ತಲೂ ಒಮ್ಮೆ ಕಣ್ಣಾಡಿಸಿದ ಸಾಮ್ರಾಟ್ ಅಚ್ಚರಿಯಿಂದ, ಓ ಹೌದಲ್ವಾ, ನಾನು ಗಮನಿಸ್ಲೇ ಇಲ್ಲ, ಸರಿ ಬನ್ನಿ ಒಳಗೆ ವಿಚಾರಿಸಿದ್ರಾಯ್ತು ಅಂತ ಹೇಳ್ದ. ಈ ದಿನ ಬಂಗಲೆಯ ಒಳಗೆ ಬರುತ್ತಿದ್ದಂತೆ ನಾಯಿಯನ್ನ ಕೂಡಿ ಹಾಕಲಾಗಿದ್ದ ಗೂಡಿನೆಡೆಗೆ ದೃಷ್ಟಿ ಹರಿಸಿದ ಸಾಮ್ರಾಟ್ನಿಗೆ ಆಶ್ಚರ್ಯವೊಂದು ಕಾದಿತ್ತು. ಕಾರಣ, ತಾನು ಎರಡು ಬಾರಿ ಭೇಟಿ ನೀಡಿದಾಗಲೂ ಗೂಡಿನಲ್ಲೇ ಬಂದಿಯಾಗಿದ್ದ ನಾಯಿ ಇಂದು ಅದರಲ್ಲಿ ಇರಲಿಲ್ಲ. ಬಹುಶಃ ಗೂಡಿನಲ್ಲಿ ಬಂಧಿಸೋದು ಬೇಡವೆಂದು ಮನೆಯವರೇ ಅದನ್ನ ಆಚೆ ಬಿಟ್ಟಿರಬಹುದು ಅಂದ್ಕೊಂಡವನು ಬಂಗಲೆಯ ಒಳಗೆ ಕಾಲಿಟ್ಟವನಿಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಗೂಡಿನಲ್ಲಿ ಇರದ ನಾಯಿ ಬಂಗಲೆಯ ಒಳಗೆ ಬಂದು ಇಡೀ ಬಂಗಲೆಯನ್ನ ಸುತ್ತ ಹಾಕ್ತಿತ್ತು. ಸುಮಿತ್ರಮ್ಮ ಹಾಗೂ ಮ್ಯಾನೇಜರ್ ನರೇಶ್ ಅದನ್ನ ಹಿಡಿಯೋದಕ್ಕೆ ಪಡುತ್ತಿದ್ದ ಪಾಡು ಅಷ್ಟಿಷ್ಟಲ್ಲ. ಸಾಮ್ರಾಟ್ ಒಳಗೆ ಬರುತ್ತಿದ್ದಂತೆ ಒಮ್ಮೆಲೆ ಜಿಗಿದು ಆತನ ಬಳಿ ಬಂದ ಭೈರವ ಆತನಿಗೆ ಪ್ರದಕ್ಷಿಣೆ ಹಾಕತೊಡಗಿದ್ದ. ಅದರ ವರ್ತನೆ ಎಲ್ಲರಿಗೂ ವಿಚಿತ್ರ ಅನ್ಸಿತ್ತು. ಅದರ ಕಣ್ಣುಗಳು ಏನನ್ನೋ ಹೇಳಲು ಬಯಸಿದಂತಿತ್ತು. ಆದರೆ ಆ ಕ್ಷಣ ಅದರ ಮನಸ್ಸಿನ ಭಾವನೆ ಅಲ್ಲಿದ್ದ ಯಾರೊಬ್ಬರಿಗೂ ಅರ್ಥವಾಗಲೇ ಇಲ್ಲ. ಆದರೂ ಸಾಮ್ರಾಟ್ ಆ ಮೂಕ ಪ್ರಾಣಿ ತನ್ನ ಬಳಿ ಏನನ್ನೋ ಹೇಳಬೇಕು ಅಂತ ಬಯಸ್ತಿದೆ ಅಂತ ಅಂದಾಜಿಸಿದನಾದ್ರೂ ಆ ಕ್ಷಣಕ್ಕೆ ಅದರ ಮೂಕ ಭಾಷೆ ಅವನಿಗೂ ಅರ್ಥವಾಗಲಿಲ್ಲ. ನಂತರ ಕುಕ್ಕರುಗಾಲಿನಲ್ಲಿ ಕೆಳಗೆ ಕುಳಿತ ಸಾಮ್ರಾಟ್ ನಾಯಿಯ ತಲೆಯನ್ನೊಮ್ಮೆ ನೇವರಿಸಿದ. ಆತನ ಸ್ಪರ್ಶ ಆ ಮೂಕ ಪ್ರಾಣಿಯಲ್ಲಿ ಹೊಸ ಚೈತನ್ಯ ತುಂಬಿದಂತೆ ಕಾಣ್ತಿತ್ತು. ಅವರಿಬ್ಬರ ನಡುವಿನ ಅನ್ಯೋನ್ಯತೆಯನ್ನು ನೋಡಿ ಮನೆಯವರಿಗೆಲ್ಲ ಒಂದು ಕ್ಷಣ ಅಚ್ಚರಿಯಾಯಿತು. ಅಷ್ಟರಲ್ಲಿ ನಾಯಿಯ ಹಿಂಬದಿಯಿಂದ ಬಂದು ಅದರ ಕುತ್ತಿಗೆಗೆ ಸರಪಳಿಯನ್ನು ಬಿಗಿದ ಮ್ಯಾನೇಜರ್ ನರೇಶ್, ಅಬ್ಬಾ, ಇದು ಕಡೆಗೂ ಸಿಕ್ಕಾಕೊಳ್ತು, ಆಗ್ಲಿಂದ ನಮ್ಮನ್ನ ಎಷ್ಟು ಸತಾಯಿಸ್ತಿತ್ತು ಅಂತ ಹೇಳ್ದ. ಆತನ ಯಾವ ಮಾತುಗಳು ಅರ್ಥವಾಗದ ಸಾಮ್ರಾಟ್ ಮ್ಯಾನೇಜರ್ನೆಡೆಗೆ ಪ್ರಶ್ನಾರ್ಥಕ ನೋಟವನ್ನ ಬೀರ್ದ. ಆತನ ನೋಟವನ್ನ ಅರ್ಥ ಮಾಡಿಕೊಂಡ ನರೇಶ್, ಇನ್ಸ್ಪೆಕ್ಟರ್, ಅದೇನಾಯ್ತು ಅಂದ್ರೆ ಸುಮಿತ್ರಮ್ಮ ಬೆಳಗ್ಗೆ ಭೈರವನಿಗೆ ತಿಂಡಿ ಹಾಕೋಣ ಅಂತ ಗೂಡಿನ ಬಾಗಿಲು ತೆಗೆದಿದ್ದೇ ತಡ, ಒಳ್ಳೆ ಹಸ್ತಿರೋ ಹುಲಿ ತರ ಗೂಡಿಂದ ಆಚೆ ಬಂದು ಬಂಗ್ಲೆ ಒಳಗೋಯ್ತು. ಇದ್ಯಾಕೆ ಈ ರೀತಿ ಆಡ್ತಿದೆ ಅಂತ ತಿಳ್ಕೊಳ್ಳೋಕೆ ನಾನು ಸುಮಿತ್ರಮ್ಮ ಇಬ್ರು ಅದರ ಹಿಂದೆನೇ ಹೋದ್ವಿ. ಒಳಗೆ ಬಂದ ಭೈರವ ನೇರವಾಗಿ ಮೇಡಂ ರೂಮ್ಗೆ ಹೋಯ್ತು. ಮೊದಲು ಮೇಡಂ ಮಂಚದ ಸುತ್ತ ಸುತ್ತಿ ಮಂಚದ ಕಾಲುಗಳ ಬಳಿ ಏನನ್ನೋ ಮೂಸ್ತಿತ್ತು. ಆಮೇಲೆ ಮಂಚದ ಮೇಲೆ ಹತ್ತಿ ಹಾಸಿಗೆ ಮೇಲೆಲ್ಲ ಹೊರಳಾಡಿ ನಮ್ ಕಡೆ ನೋಡಿ ಎರಡು ಬಾರಿ ಬೊಗಳ್ತು. ನಂತರ ಯಾರನ್ನೋ ಹುಡುಕ್ತಿರುವಂತೆ ಇಡೀ ಬಂಗಲೆಲ್ಲ ಒಂದು ಸುತ್ತಾಕ್ತು. ನಾವೇನೋ ಅದು ಸುತ್ತು ಹಾಕೊಂಡು ಇಲ್ಲಿಗೆ ಬರುತ್ತೆ ಅಂತ ಕಾಯ್ತಿದ್ರೆ ಅದಂತೂ ಬಿಡುವಿಲ್ದ ಹಾಗೆ ಆಗ್ಲಿಂದ ಸುತ್ತಾಡ್ತಾನೇ ಇದೆ. ಅದು ಕೂಡ ನಮ್ಮಿಂದ ತಪ್ಪಿಸ್ಕೊಂಡು ಹೇಗೆ ಓಡ್ತಿತ್ತು ಗೊತ್ತಾ ಇನ್ಸ್ಪೆಕ್ಟರ್? ಒಳ್ಳೆ ಚಿರತೆ ಚಿರತೆ ಹೊಡೆದಂಗೆ ಓಡ್ತಿತ್ತು. ಯಾವತ್ತೂ ಇಲ್ದಿದ್ದು ಇವತ್ತ್ಯಾಕೆ ಈ ರೀತಿ ವಿಚಿತ್ರವಾಗಿ ಆಡ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಮೊದ್ಲೆಲ್ಲ ಇದು ಹೀಗಿರ್ಲಿಲ್ಲ. ನಮ್ ಭೈರವ ಬಹಳ ಸೌಮ್ಯ ಸ್ವಭಾವದ ನಾಯಿ, ಎಷ್ಟೊತ್ತಿಗೂ ಮೇಡಂ ಜೊತೆನೇ ಇರ್ತಿತ್ತು. ಮೇಡಂ ಹೋದ ದಿನದಿಂದ ಇದನ್ನ ಸಂಭಾಳಿಸೋದೇ ಒಂದು ಕಷ್ಟವಾಗಿದೆ ಅಂತ ಹೇಳ್ದ. ನರೇಶ್ನ ಎಲ್ಲಾ ಮಾತುಗಳನ್ನ ಸೂಕ್ಷ್ಮವಾಗಿ ಆಲಿಸಿದ ನಂತರ, ಅಲ್ಲ ಸುಮಿತ್ರಮ್ಮ, ಡಾಕ್ಟರ್ ಬಂದು ನಾಯಿನ ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಯಾಕೆ ಡಾಕ್ಟರ್ ಬರ್ಲಿಲ್ವಾ ಅಂತ ಸಾಮ್ರಾಟ್ ಕುತೂಹಲದಿಂದ ಕೇಳಿದಾಗ, ಡಾಕ್ಟರ್ ಬಂದಿದ್ರು ಬುದ್ಧಿ, ನಾಯಿ ಹೊಟ್ಟೆಗೆ ಸರಿಯಾಗಿ ತಿನ್ನದೆ ನಿಶಕ್ತಿ ಆಗಿದೆ, ಅದಕ್ಕೆ ಹೀಗೆ ಆಡ್ತಿರ್ಬೋದು ಅಂತ ಹೇಳಿ ಅದೇನೋ ಒಂದಿಷ್ಟು ಔಷಧಿ ಕೊಟ್ಟು ಹೋದ್ರು. ನಿನ್ನೆ ರಾತ್ರಿ ತನಕ ಸುಮ್ಮನೆ ಇತ್ತು ಬುದ್ಧಿ, ಈಗ ತಿಂಡಿ ಕೊಡೋಕೆ ಅಂತ ಗೂಡಿನ ಬಾಗಿಲು ತೆಗ್ದಿದ್ದೇ ತಡ, ಏನೋ ಒಂಥರ ವಿಚಿತ್ರವಾಗಿ ಆಡ್ತಿದೆ. ಚಿಕ್ಕಮ್ಮ ಅವರು ನಿನ್ನೆನೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಭೈರವನನ್ನ ಗೂಡಿಂದ ಆಚೆ ಬಿಡಬಾರ್ದು ಅಂತ. ಆದ್ರೂ ನಾನು ಇವತ್ತು ಅದನ್ನ ಆಚೆ ಬಿಟ್ಟು ತಪ್ಪು ಮಾಡಿದೆ, ಇನ್ಯಾವತ್ತೂ ಇದನ್ನ ಹೊರಗೆ ಬಿಡೋದೇ ಇಲ್ಲ ಅಂತ ಅಂದ್ಲು. ಇಲ್ಲ ಸುಮಿತ್ರಮ್ಮ, ಹಾಗೆಲ್ಲ ಮಾತಾಡ್ಬೇಡಿ. ಭೈರವ ಬಹುಶಃ ನಮ್ಮ ಬಳಿ ಏನನ್ನೋ ಹೇಳಬೇಕು ಅಂತ ಬಯಸ್ತಿದೆ ಅನ್ಸುತ್ತೆ. ಮನುಷ್ಯರಾದ ನಮಗೆ ಈ ಮೂಕ ಪ್ರಾಣಿಯ ಭಾವನೆ ಹೇಗೆ ಅರ್ಥವಾಗುತ್ತೆ ಹೇಳಿ? ಅದು ಒಂದು ಪ್ರಾಣಿ ಆದ್ರೆ ಏನಂತೆ, ಅದಕ್ಕೂ ಒಂದು ಮನಸ್ಸು ಅಂತ ಇರುತ್ತೆ ಅಲ್ವಾ? ಇಲ್ಲೇ ಗೊತ್ತಾಗುತ್ತೆ ನೋಡಿ ನಾಯಿ ಎಷ್ಟು ನಿಯತ್ತಿನ ಪ್ರಾಣಿ ಅನ್ನೋದು. ಪಾಪ, ತನ್ನ ಯಜಮಾನಿಯನ್ನ ಕಳೆದುಕೊಂಡ ದುಃಖದಲ್ಲಿ ಅದಕ್ಕೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅನ್ಸುತ್ತೆ. ಎನಿವೆ, ಇದನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುತ್ತಿದ್ದಂತೆ ಸರಿ ಬುದ್ಧಿ ಅಂದ ಸುಮಿತ್ರಮ್ಮ ಭೈರವನನ್ನ ಕರೆದುಕೊಂಡು ಹೋಗಿ ಪುನಃ ಗೂಡಿನಲ್ಲಿ ಬಂಧಿಸಿದ್ಲು. ನಂತರ ಸಾಮ್ರಾಟ್, ಅದ್ ಸರಿ ಮಿಸ್ಟರ್ ನರೇಶ್, ನಿಮ್ಮ ಚಿಕ್ಕ ಯಜಮಾನ್ರು ಹಾಗೂ ಅವರ ಮಿಸ್ಸಸ್ ಎಲ್ಲೂ ಕಾಣಿಸ್ತಿಲ್ವಲ್ಲ? ಇವತ್ತು ಎಸ್ಟೇಟ್ನಲ್ಲೂ ಯಾವ ಕೆಲಸಗಾರರು ಕಾಣಲಿಲ್ಲ. ಇವತ್ತೇನು ಎಸ್ಟೇಟ್ನ ಕೆಲಸಗಾರರಿಗೆಲ್ಲ ರಜೆ ನೀಡಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಇನ್ಸ್ಪೆಕ್ಟರ್, ಅವರೆಲ್ಲ ಬಂಗಲೆಯ ಹಿಂಬದಿಯಲ್ಲಿದ್ದಾರೆ. ಇವತ್ತು ಮೇಡಮ್ ಅವರ ಹನ್ನೊಂದನೇ ದಿನದ ಕಾರ್ಯ ಅಲ್ವಾ, ಅದಕ್ಕೆ ನಮ್ಮ ಎಸ್ಟೇಟ್ನ ಕೆಲಸಗಾರರಿಗೆ ವಸ್ತ್ರದಾನ ಹಾಗೂ ಉಪಾಹಾರದ ವ್ಯವಸ್ಥೆ ಮಾಡಿದ್ದಾರೆ. ಬನ್ನಿ, ನಾನೇ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದ ನರೇಶ್ ಸೀದಾ ಬಂಗಲೆಯ ಹಿಂಭಾಗಕ್ಕೆ ನಡೆದ. ಸಾಮ್ರಾಟ್ ಹಾಗೂ ಮಾದೇವಯ್ಯ ಇಬ್ಬರು ಕೂಡ ಆತನನ್ನ ಹಿಂಬಾಲಿಸಿದ್ರು. ಸಾಲಿನಲ್ಲಿ ಕುಳಿತು ಫಲಹಾರ ಸೇವಿಸುತ್ತಿದ್ದ ಅಷ್ಟೂ ಕೆಲಸಗಾರರಿಗೂ ಅದ್ವೈತ್ ದೇಶಪಾಂಡೆ ತನ್ನ ಕೈಯಾರೆ ತಿಂಡಿ ಬಡಿಸುತ್ತಿದ್ರೆ, ಭಾರ್ಗವಿ ಕೆಲಸಗಾರರಿಗೆಲ್ಲ ತನ್ನ ಕೈಯಾರೆ ವಸ್ತ್ರದಾನ ಮಾಡ್ತಿದ್ಲು. ಅದೇ ಸಮಯಕ್ಕೆ ಸಾಮ್ರಾಟ್ನನ್ನ ನೋಡಿ ಆತನ ಬಳಿ ಬಂದ ಅದ್ವೈತ್ ಸಾಮ್ರಾಟ್ನ ಪಕ್ಕದಲ್ಲೇ ನಿಂತಿದ್ದ ನರೇಶ್ ಬಳಿ, ನರೇಶ್, ಕೆಲಸಗಾರರಿಗೆಲ್ಲ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಬಡಿಸಿ, ಯಾವುದಕ್ಕೂ ಕಡಿಮೆ ಆಗಬಾರ್ದು, ನಾನೀಗ ಬರ್ತೀನಿ ಅಂತ ಹೇಳ್ದ. ಅದ್ವೈತ್ನ ಮಾತಿನಂತೆ ನರೇಶ್ ಕೆಲಸಗಾರರ ಬಳಿ ತೆರಳಿದ. ಇದನ್ನೆಲ್ಲ ದೂರದಿಂದಲೇ ನೋಡ್ತಿದ್ದ ಭಾರ್ಗವಿಗೆ ಸಾಮ್ರಾಟ್ ಬಂದಿರುವ ವಿಷಯವನ್ನ ತಿಳಿಯುವ ಕುತೂಹಲವಿದ್ರೂ ತನ್ನ ಕೆಲಸವನ್ನ ಅರ್ಧದಲ್ಲಿ ನಿಲ್ಲಿಸಿ ಹೋಗುವುದು ಸರಿಯಲ್ಲ ಅಂತ ಭಾವಿಸಿ ಪುನಃ ತನ್ನ ಕೆಲಸದಲ್ಲಿ ನಿರತಳಾದ್ಲು. ಇತ್ತ ಅದ್ವೈತ್, ಅರೆ ಇನ್ಸ್ಪೆಕ್ಟರ್, ಮತ್ತೆ ನೀವೇ ಬಂದಿದ್ದೀರಾ? ಒಂದು ಮಾತು ಹೇಳಿ ಕಳಿಸಿದ್ರೆ ನಾನೇ ಸ್ಟೇಷನ್ಗೆ ಬರ್ತಿದ್ನಲ್ಲ, ಹೀಗೆ ಪದೇ ಪದೇ ಬರೋ ತೊಂದರೆ ಯಾಕೆ ತಗೊಳ್ತೀರಾ ಅಂತ ಕೇಳಿದಾಗ, ಇದರಲ್ಲಿ ತೊಂದರೆ ಏನ್ ಬಂತು ಮಿಸ್ಟರ್ ಅದ್ವೈತ್? ಇದು ನನ್ನ ಡ್ಯೂಟಿ. ಎನಿವೆ, ನಾನು ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತು, ಅದಕ್ಕೋಸ್ಕರ ಬಂದೆ. The important thing is, ನಿಮ್ಮ ತಾಯಿಯವರನ್ನ ಕೊಲೆ ಮಾಡಿರೋದು ಒಬ್ಬ ಗಂಡಸು ಅನ್ನೋದು ಗೊತ್ತಾಗಿದೆ ಅಂದ ಸಾಮ್ರಾಟ್ನ ಮಾತಿಗೆ ಅಚ್ಚರಿಗೊಂಡ ಅದ್ವೈತ್ ಪ್ರಶ್ನಾರ್ಥಕ ದೃಷ್ಟಿಯಿಂದ ಆತನನ್ನೇ ನೋಡುತ್ತಾ ನಿಂತ. ನಂತರ ನಿಧಾನವಾಗಿ ತನ್ನ ಮಾತನ್ನ ಪ್ರಾರಂಭಿಸುತ್ತಾ, ಇನ್ಸ್ಪೆಕ್ಟರ್, ನಮ್ಮ ತಾಯಿನ ಕೊಂದ ಕೊಲೆಗಾರ ಒಬ್ಬ ಗಂಡಸನ್ನೋದು ನಿಮ್ಗೆ ಹೇಗೆ ಅಂತ ಅವನಿನ್ನೂ ಮಾತನ್ನ ಮುಗಿಸುವಷ್ಟರಲ್ಲಿ, ಮಿಸ್ಟರ್ ಅದ್ವೈತ್, ಆ ದಿನ ನಾನು ನಿಮ್ಮ ತಾಯಿಯವರ ಕೋಣೆಯನ್ನ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಬಂದಾಗ ಅಲ್ಲಿ ಯಾವ ಸುಳಿವೂ ಸಿಕ್ತಿಲ್ಲ ಅಂತ ಎಲ್ರೂ ಕೋಣೆಯಿಂದ ಹೊರಬಂದ್ರಿ. ಆದ್ರೆ ನಾನು ಒಂದೆರಡು ನಿಮಿಷ ತಡವಾಗಿ ಬಂದೆ, ನೆನ್ಪಿದ್ಯಾ ಅಂತ ಕೇಳ್ದ. ಆ ದಿನದ ಘಟನೆಯನ್ನೊಮ್ಮೆ ಮೆಲುಕು ಹಾಕಿದ ಅದ್ವೈತ್, ಹಾ ಹೌದು ಇನ್ಸ್ಪೆಕ್ಟರ್, ನೆನ್ಪಿದೆ ಅಂದವನು ಯಾವುದೋ ವಿಷಯ ಅರಿವಾದಂತೆ, ಅಂದ್ರೆ ಇನ್ಸ್ಪೆಕ್ಟರ್, ಆ ದಿನ ನನ್ನ ತಾಯಿಯ ಕೋಣೆಯಲ್ಲಿ ನಿಮ್ಗೆ ಯಾವುದಾದ್ರೂ ಸಾಕ್ಷಿ ಸಿಕ್ಕಿದ್ಯಾ ಅಂತ ಕೇಳ್ದ. ಆತನ ಧ್ವನಿಯಲ್ಲಿ ವಿಷಯವನ್ನು ತಿಳಿದುಕೊಳ್ಳೋ ಕುತೂಹಲ ಎದ್ದು ಕಾಣ್ತಿತ್ತು. ತನ್ನ ತುಟಿಯಂಚಿನಲ್ಲಿ ಮೆಲುನಗೆಯನ್ನ ತಂದುಕೊಂಡ ಸಾಮ್ರಾಟ್, ಎಸ್ ಮಿಸ್ಟರ್ ಅದ್ವೈತ್, ನೀವು ಹೇಳಿದ್ದು ಸರಿ. ಆ ದಿನ ನನಗೆ ನಿಮ್ಮ ತಾಯಿಯವರ ಮಂಚದ ಕೆಳಗೆ ಒಂದು ಸಣ್ಣ ಮುಚ್ಚಳ ಸಿಕ್ತು. ನಾನು ಅದನ್ನ ಪರೀಕ್ಷೆಗೆ ಅಂತ ಲ್ಯಾಬ್ಗೆ ಕಳಿಸಿದ್ದೆ. ಲ್ಯಾಬ್ನ ರಿಪೋರ್ಟ್ ಪ್ರಕಾರ ಆ ಮುಚ್ಚಳ ಮತ್ಯಾವುದೂ ಅಲ್ಲ, ನಿಮ್ಮ ತಾಯಿಯವರ ದೇಹದಲ್ಲಿ ಯಾವ ಪಾಯ್ಸನ್ ಅಂಶವಿತ್ತೋ ಅದು ಆ ಪಾಯ್ಸನ್ ಇದ್ದ ಇಂಜೆಕ್ಷನ್ ಬಾಟಲ್ನ ಮುಚ್ಚಳ. ಅಷ್ಟೇ ಅಲ್ಲ, ಆ ಮುಚ್ಚಳದ ಮೇಲೆ ಗಂಡಸಿನ ಫಿಂಗರ್ ಪ್ರಿಂಟ್ ಇರೋದು ಸಹ ಗೊತ್ತಾಗಿದೆ ಅಂದವನು, ನನಗೆ ಕೆಲ ವ್ಯಕ್ತಿಗಳ ಮೇಲೆ ಅನುಮಾನವಿದೆ, ನಾನೀಗ ಅವರನ್ನ ವಿಚಾರಣೆ ಮಾಡಬೇಕು ಅಂತಾನೆ ಇಲ್ಲಿಗೆ ಬಂದಿರೋದು ಅಂದಾಗ, ಇನ್ಸ್ಪೆಕ್ಟರ್, ಯಾರು ಸರ್ ಆ ಕೊಲೆಗಾರ ಅಂತ ಉದ್ವೇಗದಿಂದ ಕೇಳಿದ್ದ ಅದ್ವೈತ್. ಮಿಸ್ಟರ್ ಅದ್ವೈತ್, ಇಷ್ಟೊಂದು ಎಕ್ಸೈಟ್ ಆಗಬೇಡಿ. ನಾನು ಹೇಳಿದ್ದು ನನಗೆ ಕೆಲವು ವ್ಯಕ್ತಿಗಳ ಮೇಲೆ ಅನುಮಾನ ಇದೆ ಅಂತ ಅಷ್ಟೇ. ನಾನು ಅನುಮಾನ ಪಡ್ತಿರೋ ಆ ವ್ಯಕ್ತಿ ಮತ್ಯಾರೂ ಅಲ್ಲ, ನಿಮ್ಮ ಮ್ಯಾನೇಜರ್ ನರೇಶ್. ನಾನು ಆಗ್ಲೇ ಅವರನ್ನ ವಿಚಾರಣೆ ಮಾಡಬಹುದಿತ್ತು, ಆದ್ರೆ ಈ ವಿಷಯನ ಮೊದಲು ನಿಮಗೆ ತಿಳಿಸೋಣ ಅಂತ ಇಲ್ಲಿಗೆ ಬಂದೆ. ನೀವಿನ್ನು ನಿಮ್ಮ ಕೆಲಸ ಮುಂದುವರಿಸಬಹುದು, ನಾನು ಒಳಗೆ ಕಾಯ್ತಾ ಇರ್ತೇನೆ. ನರೇಶ್ ಅವರನ್ನ ಅಲ್ಲಿಗೆ ಕಳಿಸಿ ಅಂದವನು ಅದ್ವೈತ್ನ ಪ್ರತಿಕ್ರಿಯೆಗೂ ಕಾಯದೆ ಸೀದಾ ಬಂಗಲೆ ಒಳಗೆ ಹೋದ. ಮ್ಯಾನೇಜರ್ ನರೇಶ್ ಮೇಲೆ ತನಗೆ ಅನುಮಾನವಿದೆ ಅಂತ ಇನ್ಸ್ಪೆಕ್ಟರ್ ಹೇಳಿದ ಮಾತುಗಳನ್ನ ನಂಬೋದಕ್ಕೆ ಅದ್ವೈತ್ನಿಗೆ ಬಹಳವೇ ಕಷ್ಟ ಅನಿಸ್ತು. ಮೊದಲಿನಿಂದಲೂ ತನ್ನ ತಾಯಿಯ ಪ್ರತಿ ಕೆಲಸದಲ್ಲಿಯೂ ಬೆಂಬಲವಾಗಿ ಮಗನ ಸ್ಥಾನದಲ್ಲಿ ನಿಂತಿದ್ದ ನರೇಶ್ ಈ ರೀತಿಯ ಕೆಲಸವನ್ನ ಮಾಡಿರ್ತಾರೆ ಅಂತ ಊಹಿಸಿಕೊಳ್ಳೋದು ಕೂಡ ಅವನಿಗೆ ಕಷ್ಟವಾಯ್ತು. ಇನ್ಸ್ಪೆಕ್ಟರ್ ಅವರ ಊಹೆ ಸುಳ್ಳಾಗಿರ್ಲಿ ದೇವ್ರೆ ಅಂದ್ಕೊಂಡೆ ಮ್ಯಾನೇಜರ್ ನರೇಶ್ನ ಬಳಿ ಬಂದ ಅದ್ವೈತ್ ಇನ್ಸ್ಪೆಕ್ಟರ್ ಆತನಿಗಾಗಿ ಕಾಯುತ್ತಿರುವುದಾಗಿ ಹೇಳಿ, ನರೇಶ್ ನೀವಿನ್ನೂ ಬಂಗಲೆಗೆ ಹೋಗಿ, ನಾನು ಮತ್ತೆ ಬರ್ತೀನಿ ಅಂದವನು ಪುನಃ ತನ್ನ ಕೆಲಸದಲ್ಲಿ ನಿರತನಾದ. ಇಷ್ಟು ಹೊತ್ತು ಅದ್ವೈತ್ ಹಾಗೂ ಇನ್ಸ್ಪೆಕ್ಟರ್ ನಡುವಿನ ಮಾತುಕತೆಯನ್ನ ದೂರದಿಂದಲೇ ಗಮನಿಸುತ್ತಿದ್ದ ಭಾರ್ಗವಿ ತನ್ನ ಗಂಡ ಮರಳಿ ಬಂದದ್ದನ್ನ ಗಮನಿಸಿ ಆತನ ಬಳಿ ಬಂದವಳು, ರೀ ಏನಾಯ್ತ್ರಿ, ಇನ್ಸ್ಪೆಕ್ಟರ್ ಯಾಕೆ ಬಂದಿದ್ದಾರೆ, ನೀವ್ಯಾಕೆ ತುಂಬಾ ಡಲ್ ಆಗಿದ್ದೀರಾ ಅಂತ ಕೇಳಿದಾಗ ಇನ್ಸ್ಪೆಕ್ಟರ್ ಹೇಳಿದ ಎಲ್ಲಾ ವಿಷಯವನ್ನ ಭಾರ್ಗವಿ ಬಳಿ ವಿವರಿಸಿದ್ದ ಅದ್ವೈತ್. ಸಾಮ್ರಾಟ್ ಅನುಮಾನ ಪಡುತ್ತಿರುವಂತೆ ಎಸ್ಟೇಟ್ನ ಮ್ಯಾನೇಜರ್ ನರೇಶ್ಗೂ ಹಾಗೂ ಸೌಗಂಧಿಕಾ ದೇವಿಯವರ ಕೊಲೆಗೂ ಏನಾದರೂ ಸಂಬಂಧವಿರಬಹುದೇ? ಹಾಗೇನಾದ್ರೂ ಮ್ಯಾನೇಜರ್ ನರೇಶ್ ಸೌಗಂಧಿಕಾ ದೇವಿಯನ್ನ ಕೊಲೆ ಮಾಡಿರುವ ವ್ಯಕ್ತಿಯಾಗಿದ್ರೆ ಆತ ಕೊಲೆ ಮಾಡಿರೋದರ ಹಿಂದಿನ ಉದ್ದೇಶವಾದ್ರೂ ಏನು? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. Thank you.